ಗುರುಗಳೇ, ಇದಕ್ಕೆ ಮುಂಚೆ ನೀವು ಜನರಿಗೆ ನಿಮ್ಮ ಒಂದು ಕ್ಷೇತ್ರದಲ್ಲಿ ಸಾಕಷ್ಟು ಪರಿಹಾರಗಳನ್ನು ನೀವು ನಮಗೆ ತಿಳಿಸ್ಕೊಟ್ಟಿದ್ದೀರಾ. ಇನ್ನಷ್ಟು ಪರಿಹಾರಗಳು ಈ ಒಂದು ಕ್ಷೇತ್ರದಲ್ಲಿ ಏನೆಲ್ಲ ಪರಿಹಾರ ಮಾಡಲಾಗುತ್ತೆ, ಇದ್ರ ಬಗ್ಗೆ ತಾವು ತಿಳಿಸ್ಕೊಡ್ಬೇಕು.
ಎಲ್ಲಿ ಲಲಿತೆ ಇರ್ತಾಳೋ ಅಲ್ಲಿ ಸಕಲ ಸೌಭಾಗ್ಯಗಳು ಇರುತ್ತೆ ಅಂತೇಳಿ ಹೇಳ್ತಾರೆ. ಅಂದರೆ ಒಂದನ್ನು ಅರ್ಥ ಮಾಡ್ಕೋಬೇಕು ನಾವು, ಲಲಿತಾ ಸಾನ್ನಿಧ್ಯ ಅಂತಂದರೆ ಲಲಿತಾ ಅಮ್ಮನವರ ಪಕ್ಕದಲ್ಲಿ ನಾನು ಇದ್ದೀನಿ ಅಂತಂದರೆ ನನಗೆ ಸಕಲವೂ ನನ್ನ ಹತ್ರ ಇದೆ ಅಂತ, ಯಾವುದನ್ನು ನಾನು ಹುಡುಕೊಂಡು ಹೋಗುವಂತಹ ಅವಶ್ಯಕತೆ ನನಗೆ ಬರಲ್ಲ ಅಂತ. ಯಾಕೆ ಅಂತಂದರೆ ಆ satisfaction that is meant is only through the presence of mother ಅಂತೇಳಿ ಹೇಳ್ತೀವಿ. ಸಣ್ಣ ಮಗುವಿಗೂ ಸಹ ಅಮ್ಮ ಹತ್ರ ಬಂದಿದ ತಕ್ಷಣ ಅಳು ನಿಲ್ಲಿಸ್ತಾಳೆ. ಅದೇ ಬೇರೆ ಯಾರು ಎತ್ಕೊಂಡ್ರೂ ಮನೆಯಲ್ಲಿ ಮಗು ಅಳ್ತಾನೆ ಇರುತ್ತೆ. ಆ ಸಣ್ಣ ಮಗುವಿಗೆ ಇನ್ನೂ ಜ್ಞಾನನೂ ಇರೋದಿಲ್ಲ. ಅಮ್ಮ ಹತ್ರ ಬಂದಿದ ತಕ್ಷಣ ಮಗು ನಿಲ್ಸುತ್ತೆ ಅಳುವನ್ನ. ನಾವು ಅಷ್ಟೇ ನಮ್ಮ ಕರ್ಮಗಳನ್ನು ಕಷ್ಟಗಳನ್ನು ನಾವು ಸ್ತಬ್ಧ ಮಾಡಿಕೊಂಡು ನಾವು ಎಲ್ಲವನ್ನೂ ಭರಿಸ್ಬೇಕು ಅಂತಂದರೆ ಲಲಿತೆಯ ಹತ್ರ ಇದ್ದರೆ ಮಾತ್ರ ಸಾಧ್ಯ. ಆ ಲಲಿತೆ ಈ ಭೂಲೋಕದಲ್ಲಿ ಯಾವ ಸ್ವರೂಪದಲ್ಲಿ ಕಾಣಿಸ್ತಾಳೆ? ಗುರುಗಳ ಸ್ವರೂಪದಲ್ಲಿ ಕಾಣಿಸ್ತಾಳೆ. ಯಾವ ಸಹಸ್ರನಾಮದಲ್ಲೇ ತಗೊಳ್ಳಿ, ಎಲ್ಲೇ ತಗೊಳ್ಳಿ, ಯಾವುದೇ ಜಾಗದಲ್ಲಿ ತಗೊಳ್ಳಿ, ಗುರು ಅಂತ ಮಾತ್ರ ಹೇಳ್ತಾರೆ. ಲಲಿತಾ ಸಹಸ್ರನಾಮದಲ್ಲಿ ಗುರುಮಂಡಲ ರೂಪಿಣ್ಯೈ ನಮಃ ಅಂತ ಹೇಳ್ತಾರೆ. ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಬೇಕಾದ್ರೆ ಗೊತ್ತಾಗುತ್ತೆ, ಗುರುಮಂಡಲ ರೂಪಿಣ್ಯೈ ನಮಃ ಅಂತ ಹೇಳ್ತಾಳೆ. ಯಾರು ಗುರುಗಳ ಆರಾಧನೆಯನ್ನು ಮಾಡ್ತಾರೋ, ಯಾರು ಗುರುಗಳ ಮುಂದೆ ನಿಂತುಕೊಂಡು ನಿಶಬ್ದವಾಗಿ ಗುರುಗಳನ್ನು ದರ್ಶನ ಮಾತ್ರ ಪಡಿತಾರೋ, ಲಲಿತೆ ಬಹಳ ಹತ್ರ ಆಗ್ತಾಳೆ ನಿಮಗೆ. ಬಿಂದು ತ್ರಿಕೋಣ ನಿಲಯಾಯೇ ನಮಃ ಅಂತ ಹೇಳ್ತೀವಿ ಲಲಿತೆಗೆ. ಅಂದ್ರೆ ಆ ಬಿಂದು ತ್ರಿಕೋಣ, ಆ ತ್ರಿಕೋಣದಲ್ಲಿ ಅಂದ್ರೆ ಟ್ರಯಾಂಗಲ್ ಅಂತ ಏನು ಹೇಳ್ತೀವೋ, ಒಂದು ಕಡೆ ಲಲಿತೆ, ಒಂದು ಕಡೆ ಗುರು, ಒಂದು ಕಡೆ ಶಿಷ್ಯ, ಮೂರು ಏಕಭಾವದಲ್ಲಿ ಏಕಶಕ್ತಿಯನ್ನು ಹೊಂದಿರುವಂತಹ ಒಂದು ತತ್ವ. ಸಿದ್ಧೇಶ್ವರಿ ರಾಜರಾಜೇಶ್ವರಿ ಸನ್ನಿಧಿಯಲ್ಲಿ ಈ ಲಲಿತಾ ಮಹಾತ್ರಿಪುರ ಸುಂದರಿಯ ಒಂದು ಶಕ್ತಿ ಚೈತನ್ಯ ನಾವು ಪಡಿಬೇಕು ಅಂತಂದ್ರೆ ವಿಶೇಷವಾಗಿ ಹುಣ್ಣಿಮೆಯ ದಿನದಂದು ನಡೆಯುವಂತಹ ಸಂಕಲ್ಪ ಸಿದ್ಧಿ ಲಲಿತಾ ಹೋಮ ಅನ್ನೋ ಹೋಮದಲ್ಲಿ ಭಾಗವಹಿಸಬೇಕಾಗುತ್ತೆ. ನನಗೆ ಮಕ್ಕಳಿದ್ದಾರೆ, ಮೂವತ್ತು ವರ್ಷ ಆದರೂ ಅವ್ರಿಗಿನ್ನೂ ಮದುವೆ ಆಗಿಲ್ಲ, ಅದರಿಂದ ನಾವು ಕುಗ್ಗುತ್ತಾ ಇದ್ದೀವಿ. ಅವ್ರು ನಾವು ಎಷ್ಟೇ ಹೇಳಿದ್ರು ಮಕ್ಕಳಾಗೋದಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ, ವಂಶಾಭಿವೃದ್ಧಿ ಆಗ್ತಾ ಇಲ್ಲ, ನಮ್ಮ ಕುಟುಂಬದಲ್ಲಿ ಏನೋ ಒಂದು ಸಣ್ಣ ಸಣ್ಣ ಮನಸ್ತಾಪಗಳು ನಡೀತಾ ಇದೆ, ಅಮ್ಮ ನನಗೆ ಇದನ್ನೆಲ್ಲ ಬಿಟ್ಟು ದೂರ ಹೋಗೋ ಥರ ಮಾಡು ಅಂತ ಯಾರು ಮನಸಾರೆ ಕೇಳ್ಕೊತಿರೋ ಆ ಒಂದು ಅಮ್ಮನವರ ಹುಣ್ಣಿಮೆಯ ದಿನದಂದು ಪೂರ್ಣ ಚಂದ್ರ ಕಳೆಯಲ್ಲಿರುತ್ತೋ ನಮ್ಮ ಮನಸ್ಸಿನ ಶಕ್ತಿಯನ್ನು ಆಕರ್ಷಣೆ ಮಾಡುವಂತಹ ಶಕ್ತಿಯು ಅವಳಿಗಿರುತ್ತೆ. ಆ ಐದು ಹುಣ್ಣಿಮೆಯ ದಿನದಂದು ಸಂಜೆ ಆರೂವರೆಯಿಂದ ಎಂಟೂವರೆ ನಡೆಯುವಂತಹ ಲಲಿತಾ ಸಂಕಲ್ಪ ಸಿದ್ಧಿ ಹೋಮದಲ್ಲಿ, ನವಾವರಣ ಹೋಮದಲ್ಲಿ ಯಾರು ಪಾಲ್ಗೊಳ್ತಾರೋ ಆ ಐದು ಹೋಮದ ಒಳಗೆ ಇವರಿಗೆ ಬೇಕಾಗಿರುವಂತಹ ಸಂಕಲ್ಪಗಳು ಸಿದ್ಧಿಸುತ್ತೆ ಅಂತ. ಆರೂವರೆ ಅಷ್ಟೊತ್ತಿಗೆ ನಾವಿಲ್ಲಿ ಸಂಕಲ್ಪವನ್ನು ಮಾಡ್ತೀವಿ. ಆ ಸಂಕಲ್ಪ ಆಗೋ ಟೈಮಲ್ಲಿ ಇಲ್ಲಿ ಇರಬೇಕಾಗುತ್ತೆ. ಪ್ರಮುಖವಾಗಿ ಅವರು ಬಂದು ಈ ಸಂಕಲ್ಪ ಸೇವೆಯಲ್ಲಿ ಪಾಲ್ಗೊಂಡು ನವಾವರಣ ಹೋಮದಲ್ಲಿ ಅವರು ಪಾಲ್ಗೊಂಡ್ರೆ ಅವ್ರಿಗಿರುವಂತಹ ದೋಷಗಳೆಲ್ಲ ನಿವೃತ್ತಿ ಆಗ್ತಾ ಹೋಗುತ್ತೆ. ಎರಡನೇದಾಗಿ ವಿಶೇಷವಾಗಿ ಅಷ್ಟಮಿ ತಿಥಿಯಂದು, ಕೃಷ್ಣ ಪಕ್ಷ ಅಷ್ಟಮಿ, ಶುಕ್ಲ ಪಕ್ಷ ಅಷ್ಟಮಿ, ಎರಡೂ ಅಷ್ಟಮಿ ತಿಥಿಗಳಂದು ಅಮ್ಮನವರಿಗೆ, ವಾರಾಹಿ ಅಮ್ಮನವರಿಗೆ ವಿಶೇಷವಾಗಿರುವಂತಹ ಆರಾಧನೆಯನ್ನು ಮಾಡ್ತೀವಿ. ರಾತ್ರಿ ಎಂಟೂವರೆಯಿಂದ ಪೂಜೆ ಪ್ರಾರಂಭ ಆಗುತ್ತೆ, ಎಂಟು ಗಂಟೆಯಿಂದ ಪೂಜೆ ಪ್ರಾರಂಭ ಆಗುತ್ತೆ. ಆ ಮಹಾವಾರಾಹಿ ಅಮ್ಮನವರ ಒಂದು ಆರಾಧನೆ ಅಥವಾ ಮಹಾವಾರಾಹಿ ಅಮ್ಮನವರ ಒಂದು ಪೂಜೆಯಲ್ಲಿ ಯಾರು ಪಾಲ್ಗೊಂಡ್ರೆ ಏನು ಒಂದು ಪರಿಹಾರವನ್ನು ಪಡಿಬೋದು ಅಂತಂದರೆ, ಭೂಪಾಲಿಕಾಯೇ ನಮಃ, ಭೂಮಿ ಸಂಬಂಧಪಟ್ಟಿರುವಂತಹ ದೋಷಗಳೆಲ್ಲವೂ ಸಹ ಶಾಂತವಾಗೋಗುತ್ತೆ. ಅಣ್ಣ ತಮ್ಮಂದರ ಮಧ್ಯದಲ್ಲಿರುವಂತಹ ದಾಯಾದಿ ಮತ್ಸರಗಳೆಲ್ಲ ಅಮ್ಮನವರ ಆರಾಧನೆಯಲ್ಲಿ ಶಾಂತವಾಗೋಗುತ್ತೆ. ಆಫೀಸ್ ಪಾಲಿಟಿಕ್ಸ್ ಅಂತ ಏನು ಹೇಳ್ತೀವಿ, ನನ್ನನ್ನು ಮೇಲೆ ಬರಕ್ ಬಿಡ್ತಾ ಇಲ್ಲ, ನನ್ನನ್ನು ತುಳಿತಾ ಇದ್ದಾರೆ, ನನಗೆ ಶಕ್ತಿ ಇಲ್ಲ, ನಾನು ಇನ್ನೊಬ್ರಿಗೆ ಹೇಳಿದ್ರೆ ನನ್ನ ಮಾತನ್ನು ಕೇಳಲ್ಲ ಅನ್ನೋದೆಲ್ಲ ಏನು ಬರ್ತಾ ಇರುತ್ತೆ, ಅದನ್ನೆಲ್ಲ ವಾರಾಹಿ ನೋಡಿದ ಮಾತ್ರ ಕ್ಷಣದಲ್ಲಿ ನಿವೃತ್ತಿ ಮಾಡುವಂತಹ ಶಕ್ತಿ ಇದೆ. ಅಷ್ಟಮಿ ದಿನದಂದು ಬಂದು ಅಮ್ಮನವರಿಗೆ ಒಂದು ತೆಂಗಿನಕಾಯಲ್ಲಿ ಎರಡು ದೀಪವನ್ನು ಹಚ್ಚಿ, ತುಪ್ಪದ ದೀಪವನ್ನು ಹಚ್ಚಿ, ಎಂಟು ಅಷ್ಟಮಿಗಳು ಅವರು ಇಲ್ಲಿ ಬಂದು ಅಮ್ಮನವರಿಗೆ ಆ ದೀಪವನ್ನು ಹಚ್ಚಿ ಹೋದರೆ ಆ ಎಂಟು ಅಷ್ಟಮಿಗಳ ಒಳಗೆ ಅವ್ರಿಗೆ ಏನು ಸಂಕಲ್ಪವನ್ನು ಮಾಡಿರ್ತಾರೋ ಅದೆಲ್ಲ ನಿವೃತ್ತಿ ಆಗ್ತಾ ಹೋಗುತ್ತೆ. ಭೂಪಾಲಿಕಾಯೇ ನಮಃ, ಧನಧಾನ್ಯ ದರಪ್ರದಾಯೇ ನಮಃ, ಸುಖ ಸೌಖ್ಯ ಪ್ರದಾಯಿನ್ಯೇ ನಮಃ, ಎಲ್ಲವನ್ನೂ ಅವಳೇ ಕೊಡುವಂತಹವಳು ಮಹಾವಾರಾಹಿ ಶಕ್ತಿ. ಸರ್ಪಿಣ್ಯೇ ನಮಃ ಅಂತಲೂ ಹೇಳ್ತೀವಿ. ಅಮ್ಮನವರ ವಿಶೇಷವಾಗಿರುವಂತಹ ಶಕ್ತಿ ದೇವತೆಗಳು, ವಾರಾಹಿ ಅಮ್ಮನವರ ಶಕ್ತಿ ದೇವತೆಗಳಿಗೆ ಸರ್ಪಿಣಿ ಶಕ್ತಿಗಳು ಸಹ ಹೊರಗೆ ಬರುತ್ತೆ. ಆ ಸರ್ಪಿಣಿ ಶಕ್ತಿಗಳು ಸಹ ಹೊರಗೆ ಬರೋದ್ರಿಂದ ಸರ್ಪ ಸಂಬಂಧಪಟ್ಟಿರುವಂತಹ ದೋಷಗಳನ್ನೂ ಸಹ ನಿವೃತ್ತಿ ಮಾಡುವಂತಹ ಶಕ್ತಿ ಮಹಾವಾರಾಹಿ ಅಮ್ಮನವರಿಗೆ ಇರುತ್ತೆ. ಆ ಅಷ್ಟಮಿ ದಿನದಂದು ಸಂಜೆ ಅಮ್ಮನವರಿಗೆ ವಿಶೇಷವಾಗಿ ತುಪ್ಪದ ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಮಾಡಿ ಹೋದಲ್ಲಿ ಬಹಳ ವಿಶೇಷ. ಅದರಿಂದ ಅವರು ಸಾಕಷ್ಟು ಕಷ್ಟಕಾರ್ಪಣ್ಯಗಳಿಂದ ಹೊರಗೆ ಬರ್ತಾರೆ. ಮತ್ತು ಇನ್ಯಾವ್ಯಾವ ರೀತಿಯಲ್ಲಿ ನಾವು ಪರಿಹಾರಗಳನ್ನು ಪಡ್ಕೋಬಹುದು ಅಂತಂದರೆ, ಇಲ್ಲಿ ವಿಶೇಷವಾಗಿ ಸುಬ್ರಹ್ಮಣ್ಯನ ಪೂಜೆ ನಡೆಯುತ್ತೆ. ಆ ಸುಬ್ರಹ್ಮಣ್ಯ ಪೂಜೆಯಲ್ಲಿ ಷಷ್ಠಿಯ ದಿನದಂದು ಯಾರು ಪಾಲ್ಗೊಳ್ತಾರೋ ಅವರಿಗೆ ವಿಶೇಷವಾಗಿ ಆರೋಗ್ಯದ ಸಮಸ್ಯೆಗಳು ಏನೇನಿದೆಯೋ ಅದೆಲ್ಲ ನಿವೃತ್ತಿ ಆಗ್ತಾ ಹೋಗುತ್ತೆ. ಸುಬ್ರಹ್ಮಣ್ಯ ಜ್ಞಾನಕಾರಕ. ಈಗ ಇಷ್ಟೂ ಜನ ನೋಡ್ತಾ ಇರೋರಷ್ಟು ನನಗೆ ಶ್ರೀವಿದ್ಯೆ ಬೇಕು, ನನಗೆ ಶ್ರೀವಿದ್ಯೆ ಅರ್ಥ ಆಗಬೇಕು, ನಾನು ಶ್ರೀವಿದ್ಯೆಯಲ್ಲಿ ಮುಂದೆ ಬರಬೇಕು ಅಂತಂದ್ರೆ ಮೊದಲಿಗೆ ಸುಬ್ರಹ್ಮಣ್ಯನ ಆರಾಧನೆ ಮಾಡಬೇಕಾಗುತ್ತೆ. ಯಾಕೆ? ಆ ಸುಬ್ರಹ್ಮಣ್ಯನ ಆವರಣಗಳನ್ನು ನೋಡ್ತಾ ಹೋದ್ರೆ ನೀವು ಆ ಸುಬ್ರಹ್ಮಣ್ಯನು ಈ ಜ್ಞಾನವನ್ನ ಬಹಳ ತೀಕ್ಷ್ಣತೆಯಲ್ಲಿ ತಗೊಂಡು ಹೋಗ್ತಾನೆ. ಆ ಜ್ಞಾನವನ್ನು ನಾವು ಹೇಗೆ ಒಂದು ಚಾಕು ಶಾರ್ಪ್ ಆಗಬೇಕು ಅಂದರೆ ಸಾಣೆಕಲ್ ಮೇಲೆ ಹಾಕಿ ಉಜ್ಜುತ್ತೀವೋ, ಅದೇ ರೀತಿ ನಮ್ಮ ಬುದ್ಧಿಯನ್ನು ಉಜ್ಜಿ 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 ನಮ್ಮ ತೀಕ್ಷ್ಣತೆಯನ್ನು ತಗೊಂಡು ಬರುವಂತಹದ್ದು ಸುಬ್ರಹ್ಮಣ್ಯನ ಒಂದೇ.
ಆ ತಿರೋಧಾನ ಎನ್ನುವಂತಹ ಒಂದು ಶಬ್ದ ಏನಿದೆ, ಆ ತಿರೋಧಾನದ ಶಕ್ತಿಯೂ ಸಹ ಸುಬ್ರಹ್ಮಣ್ಯ ಒಬ್ಬನೇ ಕೊಡೋಕ್ಕಾಗುವಂತಹದ್ದು. ಈ ಜನ್ಮ ಅಲ್ಲ, ಹೋದ ಜನ್ಮ ಅಲ್ಲ, ಹೋದ ಜನ್ಮ ಅಲ್ಲ, ಅದ್ರ ಹೋದ ಜನ್ಮದಲ್ಲಿಂದಲೂ ಮಾಡ್ತಾ ಬಂದಿರುವಂತಹ ಕರ್ಮತತ್ವವನ್ನು ನಿವೃತ್ತಿ ಮಾಡುವಂತಹ ಶಕ್ತಿ ಸುಬ್ರಹ್ಮಣ್ಯನಿಗೆ ಮಾತ್ರ ಇರುವಂಥದ್ದು. ಎಷ್ಟೋ ಜನ ಇಲ್ಲಿ ಬಂದವರಿಗೆ ಸುಬ್ರಹ್ಮಣ್ಯನ ಒಂದು ಆರಾಧನೆಯನ್ನು ಮಾಡಿ, ಸುಬ್ರಹ್ಮಣ್ಯನ ಆರಾಧನೆಯಿಂದ ಭೂಮಿ ವಾಪಸ್ ಬಂದಿದೆ, ಅಣ್ಣ ತಮ್ಮಂದರ ಒಂದು ತೊಂದರೆಗಳು ನಿವೃತ್ತಿಯಾಗಿದೆ, ಸರ್ಪ ಸಂಬಂಧಪಟ್ಟಿರುವಂತಹ ದೋಷಗಳು ನಿವೃತ್ತಿಯಾಗಿದೆ, ಆರೋಗ್ಯ ಸಮಸ್ಯೆ ಪಟ್ಟಿರುವಂತಹ ದೋಷಗಳು ನಿವೃತ್ತಿಯಾಗಿದೆ. ಪ್ರಮುಖವಾಗಿ ಈ ಮೂರು ಕರ್ತವ್ಯಗಳಲ್ಲಿ ಪಾಲ್ಗೊಂಡಲ್ಲಿ ಸಾಕಷ್ಟು ಅವರವರ ಒಂದು ಲೌಕಿಕ ಸಂಬಂಧಪಟ್ಟಿರುವಂತಹ ದೋಷಗಳಲ್ಲೆಲ್ಲ ನಿವೃತ್ತಿಯನ್ನು ಪಡೀತಾರೆ. ನಾಲ್ಕನೇದಾಗಿ ನಾವು ಹೇಳಿರುವಂತಹದ್ದು ಸಕಲ ಆಭಿಷ್ಠಗಳನ್ನು ಕೊಡುವಂತಹ ಸಿದ್ದೇಶ್ವರಿ ರಾಜರಾಜೇಶ್ವರಿ ಅಮ್ಮನವರ ಸನ್ನಿಧಿಯಲ್ಲಿ ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೂ, ಅಮಾವಾಸ್ಯೆಯಿಂದ ಹುಣ್ಣಿಮೆಯವರೆಗೂ ಯಾರು ಹದಿನಾರು ದೀಪಗಳನ್ನು ಹಚ್ಚುತ್ತಾರೋ ಆ ಹದಿನಾರು ಚಂದ್ರಕಳೆಗಳ ಶಕ್ತಿಯಿಂದ ಸಂಕಲ್ಪಗಳು ಸಿದ್ಧಿಸುತ್ತೆ. ಪ್ರಾತಃ ಕಾಲದಲ್ಲಾಗಲಿ ಸಾಯಂಕಾಲದಲ್ಲಾಗಲಿ ಅಮ್ಮನವರ ಸನ್ನಿಧಿಗೆ ಬಂದು ಹದಿನಾರು ಸಣ್ಣ ಹಣತೆಯಲ್ಲಿ ಒಂದೊಂದು ಚಮಚ ತುಪ್ಪವನ್ನು ಹಾಕಿ ತುಪ್ಪದ ದೀಪವನ್ನು ಬೆಳಗಿ ಹದಿನಾರು ದಿನ ಯಾರು ಖಡ್ಗಮಾಲ ಆಗಲಿ ತ್ರಿಶತಿ ಆಗಲಿ ಸಹಸ್ರನಾಮವನ್ನು ಪಾರಾಯಣ ಮಾಡಿದ್ರು ಅವರವರಿಗೆ ಯಾವ್ಯಾವುದು ಬರುತ್ತೋ ಅದನ್ನು ಪಾರಾಯಣ ಮಾಡ್ತಾ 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 ಆ ಹದಿನಾರು ದಿನಗಳಲ್ಲಿ ನಮ್ಮ ಸುತ್ತೂ ಇರುವಂತಹ ಒಂದು ವ್ಯವಸ್ಥೆಗಳನ್ನೇ ಬದಲಾವಣೆ ಮಾಡುವಂತಹ ಶಕ್ತಿ ಲಲಿತೆಯಲ್ಲಿದೆ. ಯಾವುದೇ ರೀತಿಯಾದಂತಹ ಸಂದೇಹವನ್ನು ಪಡಬಾರದು. ಆಯಿತು, ನೀವು ಹೇಳಿದ್ದನ್ನೆಲ್ಲ ನಾವು ಮಾಡಿದ್ವಿ, ಆದರೂ ನಮಗೇನೂ ಅನುಕೂಲ ಆಗಲಿಲ್ಲ, ಅನುಭವ ಆಗಲಿಲ್ಲ, ನಮಗೇನು ಬದಲಾವಣೆ ಆಗಲಿಲ್ಲ ಅಂದರೆ ನಮ್ಮ ಜಾತಕದಲ್ಲಿರುವಂತಹ ಕರ್ಮತತ್ವ ವಿಪರೀತವಾಗಿದೆ ಅಂತ ಅರ್ಥ. ನಾವು ಮತ್ತೆ ಮತ್ತೆ ಈ ಒಂದು ಸಂಕಲ್ಪವನ್ನು ಮಾಡ್ತಾ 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 ಮೇರು ಪರ್ವತದಷ್ಟು ಬಂದಿರುವಂತಹ ಕಷ್ಟ ಸಣ್ಣ ಸಾಸಿವೆ ಕಾಳಲ್ಲಿ ತಗೊಳ್ಳುವಂತಹ ಒಂದು ಶಕ್ತಿಯನ್ನು ಅಮ್ಮನವರು ನಮಗೆ ಕೊಡ್ತಾರೆ. ಈ ರೀತಿ ವಿಶೇಷವಾಗಿ ಮೂರು ನವರಾತ್ರಿಗಳು, ಲಲಿತಾ ನವರಾತ್ರಿ, ಆಷಾಢ ನವರಾತ್ರಿ ಹಾಗೂ ಶರನ್ನವರಾತ್ರಿಯಲ್ಲೂ ಸಹ ಆಯಾ ಕಾರ್ಯಕ್ರಮಗಳಲ್ಲಿ ಎಲ್ಲರೂ ಭಾಗವಹಿಸಿ, ಆ ಭಾಗವಹಿಸಿರುವಂತಹ ಕಾರ್ಯಕ್ರಮಗಳಲ್ಲಿ ವಿಶೇಷವಾಗಿ ನಿಮ್ಮ ಸಂಪ ಸಂಕಲ್ಪಗಳನ್ನು ಮಾಡಿಕೊಂಡಲ್ಲಿ ನೀವು ಈ ತೊಂದರೆಗಳಿಂದೆಲ್ಲ ಹೊರಗೆ ಬಂದು ಮಾನಸಿಕವಾಗಿ ಶಾಂತತೆಯನ್ನು ಪಡೆದು ಅಮ್ಮನವರ ಆರಾಧನೆ ಮಾಡೋದಕ್ಕೋಸ್ಕರ ನಿಮಗೆ ಅನುಕೂಲ ಆಗುತ್ತೆ. ನನ್ನ ಮನಸಾರೆ ಹೇಳುವಂತಹ ಒಂದು ಮಾತಂತಂದರೆ, ಯಾರು ಲಲಿತೆಗೆ ಹತ್ರ ಹೋಗ್ತಾ ಇರ್ತಾರೋ, ಅಂದರೆ ಎಲ್ಲವನ್ನು ದೂರ ಮಾಡಿ, ಅಂದರೆ ನಮ್ಮ ಅರಿಷಡ್ವರ್ಗಗಳನ್ನು ದೂರ ಮಾಡಿ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇವನ್ನೆಲ್ಲ ದೂರ ಮಾಡಿ ಹೋದಲ್ಲಿ ಆ ಸಾಕ್ಷಾತ್ ಲಲಿತೆ ನಮ್ಮ ಹತ್ರ ಬಂದು ಸೇರ್ತಾಳೆ. ಅಂದರೆ ಈ ಮನಸ್ಸು ಆ ಬಾಲೆ ಸಣ್ಣ ಹೃದಯ ಹೇಗಿರುತ್ತೋ ಆ ಹೃದಯ ಶಕ್ತಿಯಲ್ಲಿ ಹೋಗಿ ಹೇಗೆ ಕೂತಿರುತ್ತೋ ಅಷ್ಟು ಶಕ್ತಿ ನಮ್ಮಲ್ಲಿ ಹೋಗಿ ಬಂದು ಸೇರ್ಕೊಳ್ಳುತ್ತೆ.
ಆ ಲಲಿತೆ ಎಲ್ಲಿ ಶೂನ್ಯ ತತ್ವದಲ್ಲಿ ಇರ್ತಾಳೋ ಆ ಶೂನ್ಯ ತತ್ವವನ್ನು ನಾವು ಅನುಭವ ಮಾಡುವಂತಹ ಶಕ್ತಿ ನಮಗೆ ಅವಳು ಕೊಡ್ತಾಳೆ. ಎಷ್ಟೋ ಜನ ನನ್ನ ಹತ್ರ ಕೇಳ್ತಾರೆ, ಇದೆಲ್ಲ ಇರಬೇಕಾದ್ರೆ ನಾನು ಶೂನ್ಯದಲ್ಲಿರ್ತೀನಿ ಅಂದ್ರೆ ನಾನು ಏನು ಮಾಡೋದಿಲ್ಲ, ಸಂಪೂರ್ಣ ಸೈಲೆಂಟಲ್ಲಿ ಇರ್ತೀನಿ ಅಂದರೆ ಅದು ಅವಳೇ ಲಲಿತೆಯೇ, ಶೂನ್ಯವೂ ಲಲಿತೆಯೇ. ಲಲಿತೋಪಾಖ್ಯಾನದಲ್ಲಿ ಶೂನ್ಯ ಸಾಮ್ರಾಜ್ಯದ ಒಂದು ಉಲ್ಲೇಖವೂ ಹೇಳ್ತಾರೆ. ಯಾರ ಕೈಯಲ್ಲೂ ಏನೂ ಮಾಡೋಕ್ಕಾಗೋದಿಲ್ಲ ಅಂತಂದ್ರೆ ಲಲಿತೆಯ ಮುಂದೆಗಡೆ ಕೂತ್ಕೊಂಡು ಅಮ್ಮನವರನ್ನು ನೋಡ್ತಾ ಇದ್ರೆ ಸಾಕು, ಅಷ್ಟಷ್ಟು ಶಕ್ತಿ ದೇವತೆಯ ಒಂದು ದೇವತೆಗಳ ಒಂದು ಸಾನ್ನಿಧ್ಯ ನಮ್ಮ ಕಷ್ಟಗಳನ್ನೆಲ್ಲ ಆಕರ್ಷಣೆ ಮಾಡಿಬಿಡುತ್ತೆ. ಇದು ಹೇಗೆ ಅಂತಂದ್ರೆ, ಆ ಸೂರ್ಯನ ಹತ್ರ ಹೋಗ್ತಾ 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 ಆ ಆಕರ್ಷಣಾ ಶಕ್ತಿ ಜಾಸ್ತಿ ಇದ್ದಲ್ಲಿ ನಮ್ಮ ಆ ಸೂರ್ಯನ ಹತ್ರ ಯಾವುದು ಹೋಗುತ್ತೋ ಅದೆಲ್ಲ ಎಳ್ಕೊಂಡ್ಬಿಡುತ್ತೋ, ನಾವು ಲಲಿತೆಯ ಹತ್ರ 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 ಇದ್ದಲ್ಲಿ ನಮ್ಮ ಶಕ್ತಿಗಳನ್ನೆಲ್ಲ ನಮ್ಮ ಕಷ್ಟಗಳನ್ನೆಲ್ಲ ಲಲಿತೆ ಎಳ್ಕೊಂಡ್ಬಿಡ್ತಾಳೆ. ಎಲ್ಲರೂ ಅಮ್ಮನವರ ಒಂದು ಶಕ್ತಿ ಚೈತನ್ಯ ಭಕ್ತಿಗಳಲ್ಲಿ ಇದ್ದು ಸದಾಕಾಲ ಲಲಿತೆಯ ಒಂದು ಸ್ಮರಣೆಯನ್ನು ಮಾಡಿ ಅಂತ ಹೇಳಿ ನಮ್ಮ ಗುರುಗಳಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ. ಹರ ನಮಃ ಪಾರ್ವತೀಪತಯೇ.